ಸ್ನೇಹಿತರೆ, ಕೊನೆ ಕೂಡ ಘತ್ತರಗಿ ಬಸ್ ಡೈರೆಕ್ಟ್ ಆಗಿ ಸಿಕ್ಕಿತ್ರಿ. ಕುಂತು ಇವಾಗ ಬಸ್ಸಿನಾಗ ಇಲ್ಲಿ ಸೀಟ್ ಸಿಕ್ಕದ್ರೆ ನಿಂತು ಹೋಗೋದೇನಿಲ್ಲ. Hello guys, welcome to my new vlog. ಸ್ನೇಹಿತರೆ, ಇವತ್ತು ನಾವು ಹೊಂಟಿವ್ರಿ ಘತ್ತರಗಿ ಹೊಂಟಿವ್ರಿ. ಘತ್ತರಗಿ ಭಾಗ್ಯವಂತಿ ದೇವಿ ದರ್ಶನ ಮಾಡ್ಕೊಂಡ್ ಬರಕ ನಾನು, ಸಾಬಮ್ಮ ಮತ್ತು ದೇವರಾಜ, ಪ್ರಿಯಾ ನಾಲ್ಕು ಜನ ಹೊಂಟಿವ್ರಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಬ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ರೆಡಿ ಆಗಕತ್ತಾರೆ. ಪೂರಾ ಡಿಸ್ಕಷನ್ ನಡೆದ್ರೆ ಯಾವತ್ ಬಟ್ಟೆ ತೊಟ್ಕೋಬೇಕು ಯಾವದಿಲ್ಲ ಅಂತ ಕೇಸ್
ವೆಂಕಟರಮಣ ಗೋವಿಂದ ಗೋವಿಂದ.
ನೋಡ್ರಿ. ಪೂರಾ ತಲೆಗಳು ರೆಡಿ ಆಗಕತ್ತವ್ರಿ ಈಗ. ಪಟ ಪಟ ರೆಡಿ.
ರೆಡಿ, I am ready. ನಾವು ಓಡ್ತ
ಘತ್ತರಗಿ ಎಷ್ಟು ಕಿಲೋಮೀಟರ್ ಅದು ಗೊತ್ತದ ಹೆಂಗ್ ನೀನು?
ನೂರೈವತ್ತು.
ನೂರ ಐವತ್ತು, ನೂರ ಅರವತ್ತು ಕಿಲೋಮೀಟ್ರ್ ಅದು. ನೂರ ಅರವತ್ತು ಕಿಲೋಮೀಟ್ರ್ ಬೈಕ್ ಮ್ಯಾಗೆ ಬರ್ತಂಗ. ಹಾ, ನಾಗಣ್ಣಿ
ಅದೆಷ್ಟು ದೂರ? ಹತ್ತು ಹತ್ತು.
ಅಲ್ಲ, ಅದು ಎಷ್ಟೊಂದು ದೂರಲ್ಲಿ ನಿನ್ನ ಗಾಡಿ ನಡ್ಸಕ್ ಬರ್ತದ?
ಹ್ಮ್ ಆಯ್ತು, ಇಷ್ಟಿತ್ತು ನಾನು ಅಲ್ಲಿ ಎಲ್ಲ ಒಂದು ಸಿಗ್ನಲ್ ಬಿತ್ತ ಸ್ಟ್ಯಾಂಡ್ ಹಾಕಿ ನಾನು ಹಿಂಗೆ ನಾನು ಆಯ್ತು, ಬ್ರೇಕ್ ಹಿಡ್ತೀನಿ.
ಹ್ಮ್ ಪೊಲೀಸರು ಆ ಕುಂಡಿಗೆ ಹಾಕ್ತಾರೆ ಅಡ್. ದೇವರಾಜ, ಗಾಡಿ ನಡ್ಸ್ಬೇಕಂತಂದ್ರ ಏಜ್ ಎಷ್ಟಿರ್ಬೇಕು ಗೊತ್ತದ?
ಹಾಂ, ಹದಿನೆಂಟು.
ನಿನಗೆ ಎಷ್ಟು?
ನನಗೆ ಹದಿಮೂರು.
ಮತ್ ಗಾಡಿ ನಡೆಸ್ತಾನೆ ನೀ? ಗಾಯ್ಸ್, ಇವಾಗ ರೆಡಿ ಆಗಿವ್ ನೋಡ್ರಿ ಅಷ್ಟು ಜನ.
ಕೊಡ, ನಾ ಬ್ಯಾಗ್ ಹಾಕಿ. ಇಲ್ಲ, ಎರಡು.
ಅವನ್ ಮ್ಯಾಗ ಎಡ್ಡು ಒರೆಸಿ ನಾವು ಬರೇ ಕೈಲಿ ಹೋಗ್ಬೇಕ. ಎಡ್ಡು ಹೊತ್ಕೊಂಡದ್ ನೋಡ್ರಿ. ಇದು ನಮ್ ಕೂಲಿ. ರೈಲ್ವೆ ಸ್ಟೇಷನ್ದಾಗ ಬ್ಯಾಗ್ ಬರ್ತಾರಲ್ಲ, ಹಂಗೇನದ ದೇವರಾಜಾಗ ನಮ್ ಬ್ಯಾಗ್ ಬರ್ಬೇಕು ಇವಾಗ.
ನಡಿ.
ಓಕೆ, ಈಗ ಇಲ್ಲಿಂದ ಏನದ ನಾವು ಆಟಕ್ಕೆ ಹೋಗ್ತೀವ್ರಿ. ನಮ್ಮೂರಿಂದ ಯಾದಗಿರಿಗೆ ಹೋಗ್ತೀವಿ. ಯಾದಗಿರಿಯಿಂದ ಕಲಬುರಗಿ, ಕಲಬುರಗಿಯಿಂದ ಅಫ್ಜಲ್ಪುರ್, ಅಫ್ಜಲ್ಪುರಿಂದ ಘತ್ತರಗಿ. ಸ್ನೇಹಿತರೆ, ಈಗ ಒಂದು ಗಂಟೆ ಹದಿನೈದು ನಿಮಿಷ ಟೈಮ್ ಆಗಿದ್ರೆ ಊರಾಗಂತ ಗಾಡಿ ಯಾವಿಲ್ಲ, ನಡ್ಕೊಂತ ಹೊಂಟಿವ್ರಿ. ಕೊಡು ಕೊಡು ಕೊಡು. ಆ ಹಿಂದ ಹೇಳ. ಈಗ ಫೈನಲ್ ಆಗಿ ಆಟೋ ಸಿಕ್ಕಿತ್ರಿ ನಮ್ಗ. ನಾವಿವಾಗ ಯಾದಗಿರಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀವ್ರಿ. ಇಲ್ಲಿಂದ ಕಲಬುರಗಿ ಹೋಗ್ತಾ
ಈ ಬೈಕ್ ಸವಾರ ಎಲ್ಲಿದು ಬೈಕ್ ಸವಾರಿ ನಾವ
ಇವಾಗ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೀವ್ರಿ ನಾವು. ಈ ಕಲಬುರಗಿ ಬಸ್ ಒಂದಾದ್ರೆ ಫುಲ್ ಆಗ್ಬಿಟ್ಟದ, ರಸ್ತೆ ಆಗ್ಬಿಟ್ಟದ. ಇನ್ನೊಂದ್ ಬಸ್ಸಿಗಾಗಿ ನೋಡಕತ್ತೀವ್ರಿ. ಆ ಬಸ್ ಬಂತಂದ್ರ ಹೋಗೋದಷ್ಟ.
ಇಲ್ಲಿ ಬರ್ತಾ
ಎಲ್ಲಿ ಬಸ್ ಹೆಂಗಿತ್ತು? ರಸ್ ಇತ್ತ ಬಸ್?
ಹ್ಮ್
ಫುಲ್ ರಸ್ ಬಸ್.
ಇವಾಗ ಫೈನಲ್ ಆಗಿ ಕಲಬುರ್ಗಿಗೆ ಬಂದು ತಲುಪಿವ್ ನಾವು.
ಸ್ನೇಹಿತರೆ, ಇವಾಗ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ನಾಗ ಇವ್ರಿ. ಇವಾಗ ಅಫ್ಜಲ್ಪುರ್ಕ್ ಹೋಗೋ ಬಸ್ ನೋಡ್ಬೇಕ್ರಿ, ಇಲ್ಲಾಂದ್ರೆ ಗತ್ರಿಗೆ ಯಾವ್ದನ್ ಕೇಳ್ಬೇಕ್ರಿ ಇವಾಗ ಡೈರೆಕ್ಟ್ ಆಗಿ.
ಡೈರೆಕ್ಟ್ ಆಗಿತ್ತಂದ್ರೆ ಪುಣ್ಯ ಬರುತ್ತೆ.
<laughs> ಜನ ಅಂತೂ ಫುಲ್ ರಶ್ ಆದ್ರೆ ಸ್ನೇಹಿತರೆ, ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ಏನಿದೆ ಫುಲ್ ರಶ್. ನಮಗೇನ್ ಬಸ್ ಏನು ಖಾಲಿ ಸಿಗುತ್ತೆ, ಫುಲ್ ಆಗಿ ಏನೋ ನಿಂತ್ಕೊಂಡೆ ಹೋಗ್ಬೇಕಾಗತ್ತ. ಅಫ್ಜಲ್ಪುರದವರೆಗೂ ಏನು ಗೊತ್ತಾಗಲ್ತ ನಮ್ಗ.
ಕಳಕ್ ಹೋಗ್ಬೇಕು.
ಜನ ಎಷ್ಟ
ರಶ್ ಅದ.
ಗಾಯ್ಸ್, ಬಸ್ ಸಿಗವಲ್ರಿ. ಇವಾಗ ಐದೂವರೆ ಐದು ಗಂಟೆ ಆಗಿದ್ರೆ ಟೈಮು. ಫುಲ್ ರಶ್ ನೋಡ್ರಿ, ಬಸ್ಗಳೆಲ್ಲ ಬರ್ತಿರೋದೆಲ್ಲ ರಶ್. ನಾವಿನ್ನ ಗತ್ರಿಗೆ ಯಾವಾಗ ಮುಟ್ತೀವಿ ಅಂತ ಗೊತ್ತಿಲ್ಲ ಗಾಯ್ಸ್. ಈಗ ಫೈನಲ್ ಆಗಿ ಏನದ ನಾವು ಬಂದಿವ್ರಿ, ನಾ ಅಫ್ಜಲ್ಪುರಕ್ ಬಂದಿವ್ರಿ. ಏನದ ಗತ್ರಿಗೆ ಇನ್ನ ಇಲ್ಲ. ಆ, ಸಾಯಂಕಾಲ ಇವಾಗ ಏಳು ಗಂಟೆ ಆಗ್ಯದ್ರಿ ರಾತ್ರಿ. ನೋಡಮ್ರಿ, ಇವಾಗ ಬಸ್ ಬಂದದ್ರಿ. ಬಸ್ ಏನಾರ ಡೈರೆಕ್ಟ್ ಇರ್ತದ್ರಿ. ಇವಾಗ ಒಂದು ಇಲ್ಲಿ ಕೇಳ್ತೀವ್ರಿ, ಇತ್ತಪ್ಪ ಅಂದ್ರ ಬಸ್ಸಿಗೆ ಹೋಗ್ತೀವಿ, ಇಲ್ಲಾಂದ್ರ ಆಟೋಕ್ ಹೋಗ್ಬೇಕಾಗ್ತದ. ಸ್ನೇಹಿತರೆ, ಕೊನೆ ಕೂಡ ಗತ್ತರಿಗೆ ಬಸ್ ಡೈರೆಕ್ಟ್ ಆಗಿ ಸಿಕ್ಕಿತ್ರಿ. ಕುಂತೀವಿ ಇವಾಗ ಬಸ್ಸಿನಾಗ. ಇಲ್ಲಿ ಸೀಟ್ ಸಿಕ್ಕದ್ರೆ ನಿಂತ ಹೋಗೋದೇನಿಲ್ಲ. ಕಲಬುರಗಿಲಿಂತ ಪೂರಾ ನಿಂತೆ ಬಂದಿವ್ರಿ. ಸ್ನೇಹಿತರೆ, ಕೊನೆ ಕೂಡ ನಾವು ಗತ್ತರಿಗೆ ಬಂದಿವ್ರಿ. ಈಗ ಟೈಮ್ ಎಂಟೂವರೆ ಆಗಕತ್ತದ್ರಿ. ಆಲ್ಮೋಸ್ಟ್ ಹದಿನಾಲ್ಕು ಕಿಲೋಮೀಟರ್ ಏನದ ಬಸ್ ಟ್ರಾವೆಲ್, ಒಂದು ತಾಸು ಬಂದದ್ರಿ ಆರಾಮಾಗಿ. ಏಳುವರೆಗೆ ಬಿಟ್ಟದ್ರಲ್ಲಿ ಈಗ ಎಂಟೂವರೆ ಟೈಮ್ ಆಗ್ಯದ. ಇವಾಗ ಬಂದಿವಿ ನೋಡ್ರಿ. ಇಲ್ಲಿ ಒಳಗಡೆ ಹಿಂಗೆ ಹೋದ್ರ ಸ್ವಲ್ಪ ಹಿಂಗ್ ಹೋಗಿ ಹಿಂಗ್ ಗ್ಯಾಸ್ ಹೋದ್ರ ಸೀದಾ ಏನದ ಅಲ್ಲಿ ದೇವಸ್ಥಾನ ಬೆಲೆಕೆ ಹೋಗ್ತೀವ್ರಿ ನಾವು. ನಾವು ಇಷ್ಟೊತ್ತು ಆಗ್ತದಂತ ಅನ್ಕೊಂಡಿದ್ದಲ್ರಿ. ಅಲ್ಲಿ ಕಲಬುರಗಿಲಿಂತ ಏನ್ ಅಫ್ಜಲ್ಪುರ್ಕ್ ಬಸ್ ಇತ್ತಲ್ಲ, ಭಾಳ ಫುಲ್ ರಶ್ ಆಗಿತ್ತು, ಪೂರಾ ನಿಂತ್ಕಂದೇ ಬಂದಿವ್ರಿ. ದೇಡ್ ತಾಸು ಏನದ ಪೂರಾ ನಿಂತೇ ಬಂದಿವಿ. ಆಮ್ಯಾಗ ಇಲ್ಲಿಂದ ಏನದ ಆರಾಮಾಗಿ ಸೀಟ್ ಸಿಕ್ಕು ನಮ್ಗ.
ಹೂವು ಅಂದ್ರೆ ನಿಮ್ಗೆ ಅಂತ.
ಖಾಲಿ ಆದ್ರಿ ಜಾಗ ಏನು ಇವತ್ತು. ಇಲ್ಲಿಂದ ಹಿಂಗ್ ಹೋಗ್ಬೇಕು. ಹಿಂಗ್ ಒಳಗ್ ಸೀದಾ ಹೋದ್ರ ಅಲ್ಲಿಗೆ ಸೀದಾ ಗುಡಿ ಬೆಲೆಕೆ ಹೋಗ್ತದ ನೋಡಿ ಹಿಂಗ್ ಹೋದ್ರ. ಸ್ನೇಹಿತರೆ, ಕೊನೆ ಕೂಡ ನಾವು ಬಂದೀವಿ ನೋಡ್ರಿ. ಫೈನಲ್ ಆಗಿ ದೇವಸ್ಥಾನಕ್ಕೆ ಬಂದ್ವಿ ನೋಡ್ರಿ.
ಚಪ್ಲಿಲೆ.
ಸ್ನೇಹಿತರೆ, ಇವಾಗ ಒಳಗಡೆ ಹೋಗ್ಬಿಟ್ಟು ಸಣ್ಣ ಮಾಡ್ಕೊಂಡ್ ಬಂದೀವ್ರಿ. ಇವಾಗ ಜಾಗ ಏನದ ಹಿದೆ ಬೈಲಾಗ ಏನದ ಮಕ್ಕ ಬಕ್ಕಂತ ಮಾಡಿವ್ರಿ. ಇವಾಗ ಬಂದ್ ಕೇಸಿ ಸ್ವಲ್ಪ ಏನದ ಅಲ್ಲಿ ದಾಸೋಗ ನಡ್ದದ್ರಿ, ಸ್ವಲ್ಪ ಊಟ ಮಾಡ್ಕೊಂಡ್ ಬರೋಣ.
ಊಟ.
ಸ್ನೇಹಿತರೆ, ಎಲ್ಲ ಅಂಗಡಿಗಳೆಲ್ಲ ಮುಚ್ಚಿಬಿಟ್ಟಾರ್ರಿ ಇವಾಗ.
ನಿಶಬ್ದವಾಗಿ.
ಹ್ಮ್. ಬೆಳಗ್ಗೆ ಏನದ ಕೆಲವೊಂದು ಇಲ್ಲಿ ಏನದ ಸ್ವಲ್ಪ ಸೀನ್ಸ್ಗಳಿದಾವ, ಬೆಳಗ್ಗೆ ತೋರಿಸ್ತೀವ್ರಿ. ಇವಾಗ ಕತ್ತಲಾಗ್ಬಿಟ್ಟದ, ಇವಾಗ ಏನ್ ತೋರ್ಸಕ್ ಆಗಲ್ಲ. ಫ್ರೆಂಡ್ಸ್ ನೋಡ್ರಿ, ಇವಾಗ ಊಟಕ್ಕೆ ಕುಂತೀವ್ರಿ. ರೊಟ್ಟಿ ಮನೇಲಿಂತ ತಗೋ ಬಂದಿವ್ರಿ. ಇಲ್ಲೊಂದಿಷ್ಟು ಭಕ್ತರು ಏನದ ರೊಟ್ಟಿ ಅನ್ನ ಸಾರು ಕೊಟ್ಟಾರ್ರಿ.
ಇರ್ತದ.
ಸ್ನೇಹಿತರೆ ನೋಡ್ರಿ, ಇಲ್ಲಿ ಘತ್ತರಗಿ ಭಾಗಮಾಯ ಬೆಲೆ ಏನದ ಈ ತರ ಒಂದು ಟ್ಯಾಚುನ ಮಾಡ್ಯಾರ್ರಿ. ಆ ನೋಡಕ್ ಬಾ ಏ ಮುಟ್ಬಾರ್ದವೆಲ್ಲ, ತಾತನ್ ಮುಟ್ಲಿಲ್ಲ ಅಂದ್ರೆ. ಮತ್ತೆ ಇಲ್ಲೊಂದು ಮಾಡಿದಾರ ನೋಡ್ರಿ. ಆಯ್ ಸೇಮ್ ಮನುಷ್ಯನ್ ತರ ಕಾಣ್ತಲ್ಲ. ಹಾ ಸ್ನೇಹಿತರೆ, ಈಗ ಟೈಮು ಒಂಬತ್ತು ಗಂಟೆ ಆಗಿದ್ರಿ. ಊಟ ಅದು ಮಾಡಿವಿ ಎಲ್ಲ. ನೀನು
ಆಯ್ತು ಊಟ.
ಇವಾಗ ಎಲ್ಲ ಅಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡಿನೂ ಸ್ವಲ್ಪ ಸುಸ್ತಾಗ್ಬಿಟ್ಟದ್ರಿ. ದೇವ್ರ ಗುಡಿ ಬಾಗಿಲು ನೋಡ್ರಿ, ಆ ಭಾಗ್ಯವಂತ ಬಾಗಿಲು ಏನದ ಮುಚ್ಚಿಬಿಟ್ಟಾರ. ಇವತ್ತಿನ ವಿಡಿಯೋದಲ್ಲಿ ಅಷ್ಟೇ, ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.